ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಅರ್ಜುನ ಬಹಳಷ್ಟು ಕಾಲ ಈ ಸ್ವರ್ಗಲೋಕದಲ್ಲಿ ಇಂದ್ರನ ಜೊತೆಗೆ ಇದ್ದ. ಒಮ್ಮೆ ಈ ಇಂದ್ರಲೋಕದಲ್ಲಿ ಸಭೆ ನಡೆಯುತ್ತಿತ್ತು. ಆ ಸಭೆಗೆ ದೇವತೆಗಳು, ಋಷಿಗಳು, ರುದ್ರರು, ಬ್ರಹ್ಮರ್ಷಿಗಳು, ಮರುತ್ತುಗಳು ಇವರೆಲ್ಲರೂ ಬಂದಿದ್ದರು. ಆ ಸಭೆಯಲ್ಲಿ ಈ ಗಂಧರ್ವರ ಗಾನ ನಡೆಯುತ್ತಿತ್ತು. ಆ ಗಾನಕ್ಕೆ ಸರಿಯಾಗಿ ಅಪ್ಸರೆಯರ ನೃತ್ಯ ನಡೆಯುತ್ತಿತ್ತು. ಅದು ಒಂದು ಸ್ವರ್ಗೀಯ ನೃತ್ಯವಾಗಿತ್ತು. ಆ ಅಪ್ಸರೆಯರಲ್ಲಿ ಘೃತಾಚಿ, ಚಿತ್ರಸೇನೆ, ಚಿತ್ರಲೇಖ, ರಂಭೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಮುಂತಾದ ಬಹಳಷ್ಟು ಅಪ್ಸರೆಯರು ಅಲ್ಲಿ ನೃತ್ಯವನ್ನು ಮಾಡುತ್ತಿದ್ದರು. ಆ ಅಪ್ಸರೆಯರ ನೃತ್ಯವೇನು, ಅವರ ಲಾಸ್ಯವೇನು, ಭಾವಗಳೇನು, ಭಂಗಿಗಳೇನು, ಆ ಮುಖದಲ್ಲಿನ ಭಾವನೆಗಳೇನು, ಕಡೆಗಣ್ಣ ನೋಟವೇನು, ಇದನ್ನು ನೋಡಿ ಎಲ್ಲರೂ ಮಂತ್ರಮುಗ್ಧರಾದಂತೆ ಇದ್ದರು. ದೇವತೆಗಳು ಮೊದಲೇ ಬಿಡುಗಣ್ಣರು. ಅವರು ಬಿಡುಗಣ್ಣಿಯಿಂದ ಈ ನೃತ್ಯವನ್ನು ನೋಡುತ್ತಿದ್ದರು. ಅರ್ಜುನ ಇಂದ್ರನ ಸಿಂಹಾಸನದಲ್ಲೇ ಅವನೂ ಸಹ ಅರ್ಧ ಭಾಗದಲ್ಲಿ ಅಲ್ಲಿಯೇ ಕುಳಿತಿದ್ದ. ಅವನು ಆಗಾಗ್ಗೆ ಈ ಅಪ್ಸರೆ ಊರ್ವಶಿಯತ್ತ ನೋಡಿದ. ಇದನ್ನು ಇಂದ್ರನೂ ಸಹ ಗಮನಿಸಿದ. ಈ ನೃತ್ಯವೆಲ್ಲ ಆಯಿತು, ಸಭೆಯು ಮುಗಿಯಿತು. ನಂತರ ಇಂದ್ರ ಈ ಗಂಧರ್ವರ ರಾಜ ಚಿತ್ರಸೇನನನ್ನು ತನ್ನ ಬಳಿಗೆ ಕರೆಯಿಸಿಕೊಂಡ. ಅವನಿಗೆ ಹೇಳಿದ, ನೋಡು, ನನ್ನ ಪುತ್ರ ಅರ್ಜುನ ಸ್ವರ್ಗಲೋಕಕ್ಕೆ ಬಂದಿದ್ದಾಯಿತು. ಇಲ್ಲಿ ನನ್ನ ಆದೇಶದಂತೆ ಎಲ್ಲ ದೇವತೆಗಳಿಂದ ಪೂಜಿಸಿಕೊಂಡಿದ್ದು ಆಯಿತು. ಅವನು ನನ್ನಿಂದ ಈ ದೇವತೆಗಳ ಅಸ್ತ್ರಗಳ ರಹಸ್ಯವನ್ನು ತಿಳಿದದ್ದು ಆಯಿತು. ಮತ್ತು ನಿನ್ನಿಂದ ಈ ಗಂಧರ್ವರ ಗಾನ, ಸಂಗೀತ, ವಾದ್ಯಗಳು ಎಲ್ಲವನ್ನೂ ಕಲಿತಿದ್ದು ಆಯಿತು. ಅವನು ಸ್ತ್ರೀಯರ ಜೊತೆ ಹೇಗೆ ವ್ಯವಹರಿಸುತ್ತಾನೆ, ಹೇಗೆ ವರ್ತಿಸುತ್ತಾನೆ ಎನ್ನುವುದು ಸಹ ಮುಖ್ಯವೇ. ನೀನು ಅಪ್ಸರೆ ಊರ್ವಶಿಯ ಮನೆಗೆ ಹೋಗು, ಅಲ್ಲಿ ಆ ಊರ್ವಶಿಗೆ ಹೇಳು, ಅರ್ಜುನನನ್ನು ವರಿಸಿ ಅವನ ಸೇವೆಯನ್ನು ಮಾಡುವಂತೆ ಹೇಳು ಎಂದು ಇಂದ್ರ ಆದೇಶಿಸಿದ. ಚಿತ್ರಸೇನ ಈ ಇಂದ್ರ ದೇವನ ಆಜ್ಞೆಯನ್ನು ಈ ಊರ್ವಶಿ ಇದ್ದ ಅರಮನೆಗೆ ಹೋದ. ಊರ್ವಶಿ ಅವನನ್ನು ಒಳಗೆ ಕರೆಯಿಸಿದಳು. ಅಲ್ಲಿ ಅವನಿಗೆ ಸತ್ಕಾರವಾಯಿತು. ನಂತರ ಚಿತ್ರಸೇನ ಹೇಳಿದ, ಹೇ ಕೋಮಲಾಂಗಿ, ನಿನಗೆ ಅರ್ಜುನ ಇಲ್ಲಿರುವುದು ಗೊತ್ತಷ್ಟೇ. ಅರ್ಜುನ ತನ್ನ ರೂಪು, ಬಲ, ವಿದ್ಯೆಗಳಿಂದ ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧನಾದವನು, ತ್ರಿಲೋಕ ವೀರ. ದೇವತೆಗಳನ್ನು ಸಂರಕ್ಷಿಸುವ ಸಾಮರ್ಥ್ಯ ಅರ್ಜುನನಲ್ಲಿ ಇದೆ. ಅವನು ಇಂದ್ರ ವರುಣರಿಗೆ ಸಮನಾದವನು. ಅರ್ಜುನ ಬಹಳ ತಿಳುವಳಿಕೆಯುಳ್ಳವನು. ಅವನು ಈ ಸೂಕ್ಷ್ಮ ವಿಷಯಗಳನ್ನು ಸಹ ಸ್ಥೂಲ ವಿಷಯಗಳಂತೆ ಅರಿಯುತ್ತಾನೆ, ತಿಳಿಯುತ್ತಾನೆ. ಮತ್ತೆ ಅವನು ತನ್ನ ಆತ್ಮಸ್ತುತಿಯನ್ನು ಮಾಡಿಕೊಳ್ಳುವುದಿಲ್ಲ. ಬೇರೆಯವರಿಗೆ ಅಷ್ಟೇ ಗೌರವವನ್ನು, ಮರ್ಯಾದೆಯನ್ನು ಕೊಡುತ್ತಾನೆ. ಆ ಅರ್ಜುನ ಇಲ್ಲಿದ್ದಾನೆ. ಈಗ ನಾನು ಇಂದ್ರನ ಆದೇಶದಂತೆ ಬಂದಿದ್ದೇನೆ ಊರ್ವಶಿ. ಇಂದ್ರನ ಆದೇಶವೇನು ಎಂದರೆ, ನೀನು ಅರ್ಜುನನನ್ನು ವರಿಸು, ಅವನನ್ನು ಸೇವಿಸು. ಇದು ಇಂದ್ರನ ಆದೇಶವಾಗಿದೆ. ಇದನ್ನು ನಾನು ನಿನಗೆ ಹೇಳುತ್ತಿದ್ದೇನೆ ಎಂದ ಗಂಧರ್ವರಾಜ ಚಿತ್ರಸೇನ. ಇದನ್ನು ಕೇಳಿದ ಮೇಲೆ ಊರ್ವಶಿಗೆ ಬಹಳ ಆನಂದವಾಯಿತು. ಅವಳಿಗೆ ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿದ್ದಂತಾಯಿತು. ಅವಳು ಇಂದ್ರನ ಆದೇಶಕ್ಕಿಂತ ಮುಂಚೆಯೇ ಅರ್ಜುನನನ್ನು ನೋಡಿದ್ದಳು. ಅವನಲ್ಲಿ ಮೋಹಗೊಂಡಿದ್ದಳು. ಅವನು ಇಂದ್ರನ ಜೊತೆಗೆ ಇನ್ನೊಬ್ಬ ಇಂದ್ರನೇನೋ ಎನ್ನುವಂತೆ ಆ ಇಂದ್ರನ ಸಿಂಹಾಸನದ ಮೇಲೆಯೇ ಕುಳಿತಿದ್ದನ್ನೂ ಸಹ ನೋಡಿದ್ದಳು. ಅವನು ಆಗಾಗ್ಗೆ ತನ್ನ ಕಡೆ ದೃಷ್ಟಿ ಬೀರಿದ್ದನ್ನೂ ನೋಡಿದ್ದಳು. ಆದರೆ ಅರ್ಜುನನನ್ನು ಭೇಟಿಯಾಗುವ ಪರಿ ಹೇಗೆ ಎನ್ನುವುದು ಅವಳಿಗೆ ತಿಳಿದಿರಲಿಲ್ಲ. ಈ ಇಂದ್ರನ ಆದೇಶದಿಂದ ಅವಳಿಗೆ ಬಹಳ ಅನುಕೂಲವೇ ಆಯಿತು. ಅವಳು ಚಿತ್ರಸೇನನಿಗೆ ಹೇಳಿದಳು, ನಾನು ಇಂದ್ರನ ಆದೇಶವನ್ನು ನಾನು ಖಂಡಿತ ಪಾಲಿಸುತ್ತೇನೆ, ಅದು ನನ್ನ ಇಚ್ಛೆಯೂ ಕೂಡ ಆಗಿದೆ ಎಂದು ಚಿತ್ರಸೇನನಿಗೆ ಹೇಳಿದಳು. ಚಿತ್ರಸೇನ ನಂತರ ಆ ಭವನದಿಂದ ಹೊರಟ. ಆ ಸಂಜೆ ಅಪ್ಸರೆ ಊರ್ವಶಿ ಅರ್ಜುನನಲ್ಲಿಗೆ ಹೋಗುವುದಕ್ಕೆ ಸಿದ್ಧವಾಗತೊಡಗಿದಳು. ಮೊದಲೇ ಅವಳು ಅಪ್ಸರೆಯಲ್ಲೇ ಉತ್ತಮವಾದಳು.
ಚೆಲುವಿನ ಗಣಿಯಾದವಳು. ಆ ಚೆಲುವಿನ ಖನಿ ಅವಳು ಮತ್ತೆ ಸಿಂಗರಿಸಿಕೊಂಡಳು. ಅವಳ ಉದ್ದವಾದ ಕೂದಲೇನು, ಆ ಮುಂಗುರುಳುಗಳೇನು, ಆ ಮುಡಿಗೆ ಏರಿಸಿದ ಸುಗಂಧಯುಕ್ತವಾದ ಹೂವುಗಳೇನು, ಸುಗಂಧ ದ್ರವ್ಯಗಳನ್ನು ಪೂಸಿಕೊಂಡಳು ತನ್ನ ಮೈಗೆ. ನಂತರ ಆ ವಸ್ತ್ರಗಳೇನು, ಆ ಆಭರಣಗಳೇನು, ಅವಳು ಚಂದ್ರನನ್ನೇ ನಾಚಿಸುವಂತೆ ಇದ್ದಳು. ಅವಳು ಚಂದ್ರೋದಯವಾದ ನಂತರ ತಾನು ಅರ್ಜುನನ ಮನೆಗೆ ನಡೆದೇ ಬಂದಳು. ಅವಳು ಬರುವಾಗ ದಾರಿಯಲ್ಲಿದ್ದ ಮಹರ್ಷಿಗಳಾಗಲಿ, ಸಿದ್ಧ ಚಾರಣರಾಗಲಿ, ದೇವತೆಗಳಾಗಲಿ ಅವಳ ಕಡೆ ನೋಡಿದವರು ಮತ್ತೆ ಅವಳಲ್ಲಿಂದ ಕಣ್ಣು ತೆಗೆಯುವುದೇ ಕಷ್ಟವಾಗಿತ್ತು. ಅಷ್ಟೊಂದು ಚೆಲುವು ಅವಳಲ್ಲಿತ್ತು. ತಾನು ಚೆಲುವೆ ಎನ್ನುವ ಹೆಮ್ಮೆ, ಆ ಅರಿವು ಮತ್ತು ಸ್ವಲ್ಪ ಮಟ್ಟಿನ ಅಹಂಕಾರ ಕೂಡ ಊರ್ವಶಿಯಲ್ಲಿ ಇದ್ದೇ ಇತ್ತು. ಆ ಅಪ್ಸರೆಯಲ್ಲಿ ಅದು ಇದ್ದೇ ಇತ್ತು. ಅವಳು ಅರ್ಜುನನ ಅರಮನೆಗೆ ಬಂದಳು. ಅಲ್ಲಿ ಇದ್ದ ಸೇವಕರಿಗೆ ಅರ್ಜುನನಿಗೆ ಹೇಳಿ ಕಳುಹಿಸಿದಳು. ಅರ್ಜುನನಿಗೆ ಆಶ್ಚರ್ಯವಾಯಿತು, ಜೊತೆಗೆ ಸ್ವಲ್ಪ ಸಂಕೋಚವೂ ಸಹ ಆಯಿತು. ಊರ್ವಶಿ ಅಪ್ಸರೆ ತನ್ನ ಮನೆ ಬಾಗಿಲಿಗೆ ಬಂದಿದ್ದಾಳೆ ಎಂದು. ಅವನು ಸೇವಕರ ಮೂಲಕ ಆ ಅಪ್ಸರೆ ಊರ್ವಶಿಯನ್ನು ಒಳಗೆ ಕರೆಯಿಸಿಕೊಂಡ. ನಂತರ ಅವಳಿಗೆ ಸತ್ಕಾರವಾದ ನಂತರ ಅರ್ಜುನ ಅವಳಿಗೆ ಕೈ ಮುಗಿದು ವಿನೀತ ಭಾವನೆಯಿಂದ ಹೇಳಿದ, ಮಾತೆ, ನೀವು ನನ್ನಲ್ಲಿಗೆ ಬಂದಿದ್ದೀರಿ, ನೀವು ಯಾವುದೋ ಕಾರ್ಯ ಸಾಧನೆಗಾಗಿ ಇಲ್ಲಿಗೆ ಬಂದಿದ್ದೀರಿ, ನೀವು ಅದನ್ನು ನನಗೆ ಹೇಳಿ, ನಿಮ್ಮ ಸೇವೆಗೆ ನಾನು ಸದಾ ಸಿದ್ಧನಿದ್ದೇನೆ ಮಾತೆ ಎಂದು ಕೈ ಮುಗಿದ. ಅರ್ಜುನನ ಶೈಲಿ, ಅವನ ಭಂಗಿ ಇವೆಲ್ಲವನ್ನು ನೋಡಿದ ಕೂಡಲೇ ಊರ್ವಶಿಗೆ ಅರಿವಾಯಿತು, ಅರ್ಜುನನಿಗೆ ತನ್ನಲ್ಲಿ ಯಾವುದೇ ಬಗೆಯ ಮೋಹವೂ ಇಲ್ಲ ಎಂಬುದು ಸ್ಪಷ್ಟವಾಗಿ ಗೋಚರಿಸಿತು. ಆದರೆ ಊರ್ವಶಿ ಹೇಳಿದಳು, ಅವಳು ತಾನು ನೃತ್ಯ ಮಾಡುತ್ತಿದ್ದಿದ್ದು, ತಾನೂ ಸಹ ಅರ್ಜುನ ಆಗಾಗ್ಗೆ ತನ್ನನ್ನು ದಿಟ್ಟಿಸುತ್ತಾ ಇದ್ದಿದ್ದು, ಅದನ್ನು ತಾನೂ ಗಮನಿಸಿದ್ದು, ಇಂದ್ರನೂ ಸಹ ಅದನ್ನು ಗಮನಿಸಿದ್ದು, ಇಂದ್ರ ಗಂಧರ್ವರಾಜ ಚಿತ್ರಸೇನನ ಮೂಲಕ ತನಗೆ ಆದೇಶವಿತ್ತಿದ್ದು, ಇವೆಲ್ಲವನ್ನು ಅರ್ಜುನನಿಗೆ ಹೇಳಿದಳು. ಮತ್ತೆ ಹೇಳಿದಳು, ನಾನು ಇಂದ್ರನ ಆದೇಶದ ಮೂಲಕ ಮಾತ್ರವೇ ಬಂದಿಲ್ಲ. ಧನಂಜಯ, ಹೇ ವೀರ, ನನಗೂ ನಿನ್ನಲ್ಲಿ ಮನಸ್ಸಾಯಿತು. ನಾನು ನಿನ್ನಲ್ಲಿ ಇಚ್ಛೆಯಿಂದಲೇ ನಾನು ನಿನ್ನಲ್ಲಿಗೆ ಬಂದಿದ್ದೇನೆ. ದಯವಿಟ್ಟು ನನ್ನನ್ನು ಸ್ವೀಕರಿಸು ಎಂದಳು. ಅದನ್ನು ಕೇಳಿ ಅರ್ಜುನ ಎರಡೂ ಕಿವಿಗಳನ್ನು ಮುಚ್ಚಿಕೊಂಡ. ನಂತರ ಹೇಳಿದ, ಅಕಟಕಟ ಶಾಂತಂ ಪಾಪಂ ಶಾಂತಂ ಪಾಪಂ, ನನ್ನ ಕಿವಿಗಳು ಈ ರೀತಿಯ ಮಾತುಗಳನ್ನು ಕೇಳಬಾರದಿತ್ತು. ನನ್ನ ಕಿವಿಗಳನ್ನೇ ನಾನು ಧಿಕ್ಕರಿಸುತ್ತೇನೆ. ಹೇ ಅಪ್ಸರೆ, ಹೇ ಮಾತೆ, ನಾನು ನಿನ್ನನ್ನು ಆ ಭಾವನೆಯಲ್ಲಿ ನೋಡಲೇ ಇಲ್ಲ. ನೀನು ನನಗೆ ನನ್ನ ತಾಯಿ ಮಹಾತ್ಮಳಾದ ಕುಂತಿಗೆ ಸಮಾನ, ಇಂದ್ರದೇವನ ಪತ್ನಿ ಶಚಿದೇವಿಗೆ ಸಮಾನ. ನೀನು ನನ್ನ ಪೂರ್ವಜ ಪುರುವಂಶವೆಂದೇ ನಮ್ಮನ್ನು ಕರೆಯುತ್ತಾರೆ. ಆ ಪುರುವಿನ ಮಡದಿಯಾಗಿದ್ದೆ. ಹಾಗಾಗಿ ನೀನು ಪುರುವಂಶದ ಜನನಿ ಕೂಡ. ನೀನು ನೃತ್ಯ ಮಾಡುವಾಗ ನೀನು ಪುರುವಂಶದ ಜನನಿ, ನಮ್ಮ ಮೂಲ ಮಾತೆ ಎನ್ನುವ ದೃಷ್ಟಿಯಿಂದ, ಕುತೂಹಲದಿಂದ, ಅಚ್ಚರಿಯಿಂದ, ಆ ಭಾವನೆಯಿಂದ ನೋಡಿದನೇ ಹೊರತು ಇನ್ಯಾವ ಕಾರಣದಿಂದಲೂ ಅಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸು ಮಾತೆ ಎಂದ ಕೈ ಮುಗಿದು. ಇದನ್ನು ಕೇಳಿದ ಮೇಲೆ ಊರ್ವಶಿಗೆ ನಿರಾಸೆಯಾಯಿತು. ಆದರೂ ಅವಳು ಬಿಡಲಿಲ್ಲ. ಅವಳು ಹೇಳಿದಳು, ನಾನು ಇಂದ್ರನ ಆದೇಶದ ಮೂಲಕ ಮಾತ್ರವೇ ನಾನು ಬಂದಿಲ್ಲ, ನಾನು ನಿನ್ನನ್ನು ಮನಸಾರೆ ಮೆಚ್ಚಿ ಬಂದಿದ್ದೇನೆ. ನಾವು ಅಪ್ಸರೆಯರು, ನಾವು ಈ ದೇವತೆಗಳ ಕಾರ್ಯ ಸಾಧನೆಗೋಸ್ಕರ ಅಥವಾ ನಮ್ಮ ಇಚ್ಛೆಯಿಂದಲೇ ಎಷ್ಟೋ ಜನ ಮಾನವ ಶ್ರೇಷ್ಠರ ಬಳಿಗೆ ಹೋಗುತ್ತೇವೆ, ಎಷ್ಟೋ ಜನ ಮುನಿ ಮಹರ್ಷಿಗಳ ಬಳಿಗೂ ಸಹ ನಾವು ಹೋಗುತ್ತೇವೆ. ಆದರೆ ಕಾರ್ಯವಾದ ನಂತರ ನಮಗೆ ಯಾವುದೇ ದೋಷವಿಲ್ಲ. ನಾವು ಅಪ್ಸರೆಯರು ಹೀಗೇ ಇರುವುದು, ಯಾವಾಗಲೂ ಒಂದೇ ರೀತಿ ಇರುತ್ತೇವೆ. ನಮಗೆ ಯಾವ ರೀತಿ ಸಂಬಂಧವೂ ಸಹ ಇರುವುದಿಲ್ಲ. ಹೇ ಅರ್ಜುನ, ನೀನು ನನ್ನನ್ನು ಯಾವ ಯೋಚನೆಯೂ ಮಾಡದೆ ನನ್ನನ್ನು ಸ್ವೀಕರಿಸಬಹುದು, ನನ್ನನ್ನು ನಿರಾಕರಿಸಬೇಡ ಎಂದು ಊರ್ವಶಿ ಅರ್ಜುನನನ್ನು ಕೇಳಿಕೊಂಡಳು. ಅರ್ಜುನ ಮತ್ತೆ ಕೈ ಮುಗಿದೇ ಹೇಳಿದ, ಊರ್ವಶಿ ಮಾತೆ, ನನ್ನ ಈ ಮಾತುಗಳನ್ನು, ಈ ಶಪಥವನ್ನು ಎಲ್ಲ ದೇವತೆಗಳು, ದಿಕ್ಕುಗಳು, ವಿದಿಕ್ಕುಗಳು ಸಹ ಕೇಳಲಿ.
ನನಗೆ ನೀನು ಕುಂತಿಗೆ ಸಮಾನವೇ, ನನ್ನ ಮಾತೃವಿಗೆ ನೀನು ಸಮಾನವೇ, ಇಂದ್ರದೇವನ ಪತ್ನಿ ಶಚಿದೇವಿಗೂ ನೀನು ಸಮಾನವೇ, ನನ್ನ ಗುರು ಪತ್ನಿಗೂ ನೀನು ಸಮಾನವೇ ಸರಿ. ನೀನು ನನ್ನ ಪೂರ್ವಜ ತಾಯಿಯಾಗಿದ್ದೀಯ, ಅದಷ್ಟೇ ನನ್ನ ದೃಷ್ಟಿ. ದಯವಿಟ್ಟು ನೀನು ಇಲ್ಲಿಂದ ಹಿಂತಿರುಗು ಎಂದು ನುಡಿದ. ಇದನ್ನು ಕೇಳಿದ ಮೇಲೆ ಊರ್ವಶಿಗೆ ಒಂದು ರೀತಿ ಅಸಮಾಧಾನವಾಯಿತು. ಅವಳ ಅಹಂಗೂ ಸಹ ಪೆಟ್ಟು ಬಿದ್ದಂತೆ ಆಯಿತು. ಅವಳನ್ನು ನಿರಾಕರಿಸಿದವರಾಗಲಿ ಅಥವಾ ಅವಳನ್ನು ಧಿಕ್ಕರಿಸಿದವರಾಗಲಿ ಇಲ್ಲಿಯವರೆಗೆ ಯಾರೂ ಇರಲಿಲ್ಲ. ಎಂತೆಂತಹ ಮಹರ್ಷಿಗಳೂ ಸಹ ಅವಳ ರೂಪು ಲಾವಣ್ಯ ಚೆಲುವಿನಿಂದ ಆಕರ್ಷಿತರಾಗಿದ್ದರೆ ಹೊರತು ಯಾರೂ ಧಿಕ್ಕರಿಸಿರಲಿಲ್ಲ. ಹಾಗಾಗಿ ಅವಳ ಸುಂದರ ಮುಖದಲ್ಲೂ ಕೋಪ, ಬಹಳ ಕೋಪ ಕಾಣಿಸಿಕೊಂಡಿತು. ಕಣ್ಣುಗಳು ಕೆಂಪಡರಿದವು, ಅವಳ ತುಟಿಗಳು ಅದುರಿದವು. ಆ ನಡುಗುತ್ತಿರುವ ತುಟಿಗಳಿಂದಲೇ ಅವಳು ಅರ್ಜುನನಿಗೆ ಶಪಿಸಿದಳು. ಹೇ ಅರ್ಜುನ, ನೀನು ನನ್ನನ್ನು ಧಿಕ್ಕರಿಸಿದೆ, ನಿನಗೆ ನಾನು ಶಾಪ ಕೊಡುತ್ತಿದ್ದೇನೆ. ನೀನು ನಟುವಾಗಿ, ಅಂದರೆ ಒಬ್ಬ ನರ್ತಕನಾಗಿ ಹೆಂಗಸರ ಮಧ್ಯೆ ಇದ್ದುಕೊಂಡು ನಪುಂಸಕನಾಗಿ ಮಾನಗೇಡಿಯಾಗಿ ಕಾಲ ಕಳೆಯುವಂತೆ ಆಗಲಿ ಎಂದು ಶಪಿಸಿ ಸರಸರನೆ ಅರ್ಜುನನ ಮನೆಯಿಂದ ಹೊರಟು ಹೋದ. ಅರ್ಜುನ ಈ ತಕ್ಷಣದ ಘಟನೆಯಿಂದ ದಿಗ್ಭ್ರಾಂತನಾಗಿ ಹೋದ, ಚಿಂತಾಕ್ರಾಂತನಾದ. ಅವನು ಆ ರಾತ್ರಿ ಆ ಚಿಂತೆಯಲ್ಲಿಯೇ ಕಳೆದ. ಮಾರನೆಯ ದಿನ ಬೆಳಗ್ಗೆ ಈ ಗಂಧರ್ವ ರಾಜ ಚಿತ್ರಸೇನನಲ್ಲಿಗೆ ಹೋದ. ರಾತ್ರಿ ಊರ್ವಶಿಯೊಂದಿಗೆ ನಡೆದ ಘಟನೆ ಎಲ್ಲವನ್ನೂ ಅವನಿಗೆ ತಿಳಿಸಿದ. ಗಂಧರ್ವ ರಾಜ ಅವನಿಗೂ ಸಹ ಇದು ಆಶ್ಚರ್ಯವಾಯಿತು, ಯೋಚನೆಯೂ ಆಯಿತು. ಅವನು ಮತ್ತೆ ಇಂದ್ರದೇವನ ಬಳಿಗೆ ಹೋದ. ಚಿತ್ರಸೇನ ಇಂದ್ರದೇವನಿಗೆ ಆದ ವಿಷಯವನ್ನೆಲ್ಲ ತಿಳಿಸಿದ. ಇಂದ್ರದೇವ ಪ್ರತ್ಯೇಕವಾಗಿ ಅರ್ಜುನನನ್ನು ಕರೆಸಿಕೊಂಡ, ಅವನಿಗೆ ಸಮಾಧಾನ ಮಾಡಿದ. ಹೇ ಅರ್ಜುನ, ನೀನು ಎಂತಹವನೆಂದು ನೀನು ಸಾಬೀತು ಮಾಡಿದೆ. ನೀನು ಕುಂತಿಯ ಹೆಮ್ಮೆಯ ಪುತ್ರ ಎನ್ನುವುದನ್ನು ಸಾಬೀತು ಮಾಡಿದೆ. ಎಂತೆಂತಹ ಮುನಿಗಳು, ಬ್ರಹ್ಮರ್ಷಿಗಳನ್ನು ಆ ಮನೋನಿಗ್ರಹವನ್ನು ನೀನು ಮಾಡಿ ತೋರಿಸಿದೆ. ಅರ್ಜುನ, ನೀನು ನಿನಗೆ ಬಂದ ಶಪಥಕ್ಕೆ, ಆ ಶಾಪಕ್ಕೆ ನೀನು ಯೋಚಿಸಲೇಬೇಡ. ಹೇಗಿದ್ದರೂ ನೀವು 12 ವರ್ಷ ವನವಾಸ ಮಾಡಿದ ನಂತರ ಒಂದು ವರ್ಷ ಅಜ್ಞಾತವಾಸದಲ್ಲಿ ಇರಲೇಬೇಕು, ಯಾರಿಗೂ ಗೊತ್ತಿಲ್ಲದ ಹಾಗೆ. ಆಗ ಈ ಊರ್ವಶಿಯ ಶಾಪ ನಿನಗೆ ಅನುಕೂಲವಾಗುತ್ತದೆ. ಆಗ ನೀನು ನಪುಂಸಕನಂತೆ ನೀನು ನರ್ತನವನ್ನು ಹೇಳಿಕೊಳ್ಳುತ್ತಾ ಅದನ್ನು, ಆ ಕಾಲವನ್ನು ನೀನು ಕಳೆದುಕೋ. ಯಾರು ನಿನ್ನನ್ನು ಗುರುತಿಸಲು ಸಾಧ್ಯವೇ ಆಗುವುದಿಲ್ಲ. ಆ ಒಂದು ವರ್ಷವಾದ ನಂತರ ನಿನ್ನ ಶಾಪ ವಿಮೋಚನೆ ಆಗುತ್ತದೆ ಎಂದು ಇಂದ್ರ ಸಮಾಧಾನ ಮಾಡಿದ. ಈ ತನ್ನ ಕಾರ್ಯಕ್ಕೂ ಪ್ರಯೋಜನ ಬರುತ್ತದೆ ಎಂದು ಅರಿವಾದ ನಂತರ ಅರ್ಜುನ ಚಿಂತಾರಹಿತನಾದ. ಮುಂದಿನ ದಿನಗಳನ್ನು ತನ್ನ ಸ್ನೇಹಿತ ಗಂಧರ್ವರಾಜ ಚಿತ್ರಸೇನನೊಂದಿಗೆ ಸ್ವರ್ಗದಲ್ಲಿಯೇ ಕಳೆದ. ಮುಂದಿನ ಸಂಚಿಕೆಯಲ್ಲಿ ಈ ಧೃತರಾಷ್ಟ್ರನ ಚಿಂತೆ ಹೇಗೆ ಹೆಚ್ಚಾಯಿತು, ಲೋಮೇಶ ಎನ್ನುವ ಮಹರ್ಷಿಗಳು ಇಂದ್ರನ ಬಳಿ ಬಂದು ಹೇಳಿದ್ದೇನು, ಇದನ್ನು ನೋಡೋಣ. ನಮಸ್ಕಾರ.